ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 23. ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಚಂದನನ ನೋಡಲು ಹೋಗಬಾರ್ದು ಎಂದು ಕೋಪದಿಂದ ಹೇಳಿ ಹೋಗ್ತಾರೆ ದೇವಕಿಯವರು. ವಿಕಾಸ್ ತನ್ನ ರೂಮ್ಗೆ ಬಂದು, ನಾನು ನಿನ್ನ ಜೊತೆ ಮಾತಾಡಬೇಕು ಅಂದರೂ ನೀನು ಮಾತಾಡ್ತಿಲ್ಲ, ನಿಮ್ಮ ಮನೆಯವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಹೇಗೆ ಹ್ಯಾಂಡಲ್ ಮಾಡಿದೆ ಎಂದು ನನ್ನ ಬಗ್ಗೆ ಅವ್ರಿಗೆ ಗೊತ್ತಾದರೆ ಏನು ಅಂದ್ಕೊಳ್ತಾರೋ ಎಂದು ದುಃಖದಲ್ಲಿ ಕಣ್ಮುಚ್ಚಿ ಮಲಗ್ತಾನೆ. ಮುಂದೆ ಈತ ಚಂದನ ಅಲ್ಲಿ ಹೇಳಿಕೊಟ್ಟ ಹಾಗೆ ಪ್ರಾಕ್ಟೀಸ್ ಮಾಡಿ ಚೆನ್ನಾಗೇ ತಯಾರಾಗಿರ್ತಾಳೆ. ಅದು TV reality show ಆಗಿದ್ದರಿಂದ ಹೆಚ್ಚಾಗಿ ಪ್ರಿಪ್ರೇಷನ್ ಮಾಡಬೇಕಿರುತ್ತೆ. ಹಾಗಾಗಿ ಅಲ್ಲಿಗೆ ಹೋದ ಮೇಲೆ ಅವಳಿಗೆ ತಾನು ಬಂದ ಕೆಲಸದ ಮೇಲೆ ಗಮನ ಬಿಟ್ಟು ಬೇರೇನು ಯೋಚನೆ ಮಾಡಲಿಲ್ಲ. ವಿಕಾಸ್ಗಂತೂ ದಿನೇ ದಿನೇ ಅವಳಿಲ್ಲದಿರುವುದು ಯುಗಗಳ ಕಳೆದ ರೀತಿ ಆಗ್ತಿತ್ತು. ಅವಳು ಅವನ ಜೊತೆ ಮಾತಾಡೋದು ಕಮ್ಮಿ ಇದ್ದರೂ ಮಾಮ್ ಜೊತೆ ಮನೆ ಕೆಲಸದವರು ಜೊತೆ ನಗು ನಗುತ್ತಾ ಮಾತಾಡೋದೆಲ್ಲ ಅವನು ದೂರದಿಂದಲೇ ನೋಡಿ ನಗ್ತಿದ್ದ. ಅವಳು ಮಾಡುವ ಹೊಸ ಅಡುಗೆನ ಟೇಸ್ಟ್ ಮಾಡಿ ರೇಗಿಸ್ತಿದ್ದ. ಅವಳ ಜೊತೆ ತರಲೆ ಮಾಡೋದು ಎಲ್ಲವನ್ನೂ ನೆನಪಿಸ್ಕೊಳ್ತಿದ್ದ. ಹೀಗೆ ಒಂದು ವಾರ ಕಳೆದಿತ್ತು. ಅವನ ಕೆಲಸದಲ್ಲೂ ಚಂದನನ ನೆನಪಿಸಿಕೊಳ್ಳುತ್ತಿದ್ದ. ಒಂದೊಂದು ಸಲ ಎಲ್ಲ ಮರೆತು ಚಂದು ನನ್ನ ವಾಲೆಟಲ್ಲಿ ಖರ್ಚಿಪ್ಪೆಲ್ಲಿ ಅಂತ ಜೋರಾಗಿ ಕೇಳ್ತಿದ್ದ. ಮರೆತು ತಕ್ಷಣ ಚಂದು ಇಲ್ಲಿ ಇಲ್ಲ ಎಂದು ಮತ್ತೆ ವಾಸ್ತವಕ್ಕೆ ಬಂದಾಗ ತನ್ನ ತಪ್ಪಿನಿಂದಾಗಿ ಅವಳಿಲ್ಲ ಎನ್ನುವುದು ಅವನ ಮನಸ್ಸನ್ನು ಇನ್ನೂ ಚುಚ್ಚುತ್ತಿತ್ತು. ಅದನ್ನು ಮರೆಯಲೆಂದೇ ಅವನು ಪ್ರತಿ ರಾತ್ರಿ ಮನೆಯವರಿಗೆ ಗೊತ್ತಿಲ್ಲದ ಹಾಗೆ ಡ್ರಿಂಕ್ಸ್ ಮಾಡೋದು ಕಲ್ತಿದ್ದ. ಅವನು ಪ್ರತಿದಿನ ಕೊರಗುವುದನ್ನು ನೋಡಲಾಗದ ದೇವಿಕೆಯವರು ಅಸಹಾಯಕದ ಸ್ಥಿತಿಯಲ್ಲಿದ್ದರು. ಆದರೆ ದೇವಕಿಯವರು ಮನಸ್ಸನ್ನು ಕಲ್ಲು ಮಾಡಿಕೊಂಡು ತನ್ನ ಹೆಂಡತಿ ಇರಬೇಕಿತ್ತು, ಅವಳು ಇದ್ದಿದ್ರೆ ನನಗೆ ಹೆಲ್ಪ್ ಆಗ್ತಿತ್ತು ಎಂದು ಅವನಿಗೆ ಅನ್ನಿಸ್ಬೇಕು ಎಂದು ದೇವಕಿಯವರು ಕೆಲವು ಕೆಲಸವನ್ನು ಬೇಕೆಂದೇ ಮಾಡಿಕೊಡ್ತಿರ್ಲಿಲ್ಲ. ಲೇಟಾಗಿ ಮನೆಗೆ ಬಂದರೆ ಇಷ್ಟೊತ್ತು ಕಾದು ಕುಳಿತುಕೊಳ್ಳೋಕೆ ಇಲ್ಲಿ ನಿನ್ನ ಹೆಂಡತಿ ಇಲ್ಲ, ನನಗೂ ವಯಸ್ಸಾಗಿದೆ ಎಂದು ರೇಗುತ್ತಾ ಹೇಳ್ತಿದ್ರು. ಅಂದು ಶನಿವಾರ ಸಂಜೆ ವೇಳೆಯಲ್ಲಿ ಬರುವ ರಿಯಾಲಿಟಿ ಶೋ ಬರುತ್ತಿದ್ದನ್ನು ನೋಡ್ತಿರ್ತಾರೆ. ದೇವಕಿಯವರೇ ಮೊದಲೇ ಚಂದನ ಶೋ ಬರುವುದು ಗೊತ್ತಿದ್ರು ವಿಕಾಸ್ ಮುಂದೆ ಬೇಕೆಂದೇ ಹೇಳಲ್ಲ. ಆದರೆ ಅವತ್ತು ಮಾತ್ರ ದೇವರಾಜ್ ಅವರನ್ನು ಕರೆದು ಬೇಗ ಬಂದರೆ ಚಂದು ಹಾಡು ಹೇಳೋದು ಟಿವಿನಲ್ಲಿ ಬರುತ್ತೆ ಅಂತ ಬೇಗ ಬೇಗ ಟಿವಿ ಮುಂದೆ ಕೂತ್ರು. ಆಗ ಅಲ್ಲಿ ವಿಕಾಸ್ ಬಂದದ್ದನ್ನು ನೋಡಿ, ಮಂಜು ವಿಕಿಗೆ ಊಟ ಹಾಕ್ಕೊಡು, ನಾನು ಟಿವಿ ನೋಡ್ತಿದ್ದೇನೆ ಎಂದು ಬೇಕೆಂದೇ ಅವನನ್ನು ಇಗ್ನೋರ್ ಮಾಡ್ತಾರೆ.
ಆದರೆ ವಿಕಾಸ್ಗೆ ಈ ವಿಷಯ ಗೊತ್ತಿರಲ್ಲ. ತನ್ನವಳನ್ನು ನೋಡಬೇಕು ಎಂದು ತಾನೇ ಬೇಗ ಊಟ ಬಡಿಸ್ಕೊಂಡು ಡೈನಿಂಗ್ ಟೇಬಲ್ ಮೇಲಿಂದ ತಟ್ಟೆ ಹಿಡಿದು ತನ್ನ ರೂಮ್ಗೆ ತನ್ನ ಅಪ್ಪ ಅಮ್ಮನ ಕಡೆನೂ ನೋಡದೆ ಹೋಗ್ತಾನೆ. ರೂಮ್ಗೆ ಹೋಗಿ ಡೋರ್ ಲಾಕ್ ಮಾಡಿ ತನ್ನ ಮೊಬೈಲ್ನಲ್ಲಿ ಲೈವ್ ಟಿವಿ ಆನ್ ಮಾಡಿಕೊಂಡು ಕೂತು ಊಟ ಮಾಡ್ತಾನೆ. ಮೊದಲ 3 ಜನ ಹಾಡಿದ ಮೇಲೆ ಚಂದನ ಸ್ಟೇಜ್ ಮೇಲೆ ಬಂದಳು. ತುಂಬ ದಿನಗಳ ಮೇಲೆ ತನ್ನವಳ ನೋಡಿ ಕಣ್ ತುಂಬಿಕೊಂಡ. ಬಿಗಿನಿಂಗ್ ಸೆಲೆಕ್ಷನ್ ನಡೆಯುತ್ತಿರುತ್ತೆ, ಅದರಲ್ಲಿ ಸೆಲೆಕ್ಟ್ ಆದರೆ ಮಾತ್ರ ಅಲ್ಲಿರೋದು ಅಂತ ಹೇಳಿದಾಗ ಚಂದನ ಸ್ವಲ್ಪ ನರ್ವಸ್ ಆಗಿರ್ತಾಳೆ. ಅದನ್ನು ನೋಡಿದ ವಿಕಾಸ್, ಛೇ ನಾನು ಅಲ್ಲಿ ಇರಬೇಕಿತ್ತು ಎಂದುಕೊಳ್ತಾನೆ ಬೇಸರದಲ್ಲಿ. ಚಂದನ ಕಣ್ಮುಚ್ಚಿ ಆಡಲು ಶುರು ಮಾಡ್ತಾಳೆ. ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ ಅರುಣೋದಯ ಎಂದು ಸರಾಗವಾಗಿ ಹಾಡ್ತಾಳೆ. ಅದನ್ನು ಕೇಳಿದ ವಿಕಾಸ್ ನಿಜಕ್ಕೂ ಬೆರಕಾಗಿದ್ದ. ಯಾಕಂದರೆ ಅವಳು ಇಷ್ಟು ಚೆನ್ನಾಗಿ ಹಾಡ್ತಾಳೆ ಎಂದು ಕಲ್ಪನೆಯೂ ಮಾಡಿಕೊಂಡಿರಲಿಲ್ಲ. ಎಂದು ತನಗೆ ಸಂಗೀತದ ಬಗ್ಗೆ ಗೊತ್ತು ಎಂದು ಸ್ವಲ್ಪನೂ ಸುಳಿವು ಕೊಟ್ಟಿರಲಿಲ್ಲ ಹುಡುಗಿ. ಅವನು ನೋಡಿ ನೋಡ್ತಿದ್ದಂತೆ ಅವಳು ಸೆಲೆಕ್ಟ್ ಆಗ್ತಾಳೆ. ಜಡ್ಜ್ಗಳಿಂದ ಒಳ್ಳೆ ಕಮೆಂಟ್ ಸಿಗುತ್ತೆ. ಅದನ್ನೆಲ್ಲ ನೋಡಿದ ವಿಕಾಸ್ ತನ್ನವಳ ನಗು ಮುಖ ನೋಡಿ ಫುಲ್ ಖುಷಿಯಾಗಿ ಅವನು ಚಂದು ಕಾಣುತ್ತಿದ್ದ ಫೋನ್ಗೆ ಮುತ್ತು ಕೊಟ್ಟು ಸುಬ್ಬ ಕಣೆಕುಳಿ ಎಂದು ನಗ್ತಿರ್ತಾನೆ. ಅದನ್ನು ಕೇಳಿಸ್ಕೊಳ್ತಿದ್ದ ದೇವಕಿಯವರ ಕಿವಿ ವಿಕಾಸ್ ರೂಮ್ ಬಾಗಿಲಲ್ಲಿ ಇರುತ್ತೆ. ನನ್ನ ಮಗ ನಿಜವಾಗ್ಲೂ ಬಲೆ ಇದ್ದಾನೆ ಅಂತ ನಗ್ತಾ ಅಲ್ಲಿಂದ ಹೋಗ್ತಾರೆ. ಚಂದನ ಹಾಡಿದ ಶೋ ವಿಡಿಯೋವನ್ನು ಡೌನ್ಲೋಡ್ ಮಾಡಿಕೊಂಡು ಅವಳು ಫೋಟೋವನ್ನು ಸ್ಕ್ರೀನ್ಶಾಟ್ ತಗೊಂಡು ಇಟ್ಕೊಂಡು, ನಿನ್ನ ಫೋಟೋ ಒಂದು ನನ್ನ ಹತ್ರ ಇರಲಿಲ್ಲ ಕಣೆ ಕುಳ್ಳಿ ಎಂದು ಡಿಸ್ಪ್ಲೇನಲ್ಲಿ ಹಾಕ್ಕೊಳ್ತಾನೆ. ಅವಳ ಫೋಟೋವನ್ನೇ ನೋಡುತ್ತಾ ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ನಮ್ಮ ಮದುವೆ ಆಲ್ಬಮ್ ತೊಗೊಂಡು ಬರಬೇಕು ಅಂತೆಲ್ಲ ಯೋಚಿಸ್ಕೊಂಡು ಅವಳನ್ನು ಪೂರ್ತಿಯಾಗಿ ನೋಡ್ತಾನೆ. ಗೌನ್ ಹಾಕಿ ಮೇಕಪ್ ಮಾಡಿರ್ತಾರೆ, ಎಂದಿಗಿಂತ ಮುತ್ತಾಗಿ ಕಾಣ್ತಿರ್ತಾಳೆ. ಅವಳನ್ನು ನೋಡಿ, ಏನೇ ಆದರೂ ನೀನು ಮೇಕಪ್ ಇಲ್ಲದೆ ತುಂಬ ಚೆನ್ನಾಗಿ ಕಾಣ್ತೀಯ ಕಣೆ ಹುಡುಗಿ ಎಂದು ಅವಳ ಫೋಟೋ ಮುಂದೆ ತನ್ನ ಪಾಡಿಗೆ ತಾನು ಒಬ್ಬನೇ ಮಾತಾಡಿಕೊಂಡು ನಗುತ್ತಾ ಮತ್ತೆ ಸೀರಿಯಸ್ ಆಗ್ತಾನೆ. ಇನ್ನೂ 3 ಮಂತ್ ನಿನ್ನ ನೋಡೋಕ್ಕಾಗಲ್ವಾ ಎಂದು ಯೋಚಿಸಿದವನು, ಯಾರು ಹೇಳಿದ್ದು ನಿನ್ನ ವಿಡಿಯೋ ನಾನು ಯಾವಾಗ ಬೇಕಾದರೂ ನೋಡ್ಬೋದು ಎಂದು ಯೋಚಿಸಿ ಹಾಂ ಎಂದು ಏನು ಹೊಳೆದ ಹಾಗೆ ಈ ಪ್ರೋಗ್ರಾಮ್ ನಡೆಯೋ ಸೆಟ್ಗೆ ಹೋಗ್ಬೋದು, ಅಲ್ಲಿಗೋದ್ರೆ ನೀನು ಎಲ್ಲಿ ಉಳ್ಕೋತೀಯಾ ಅಂತ ಗೊತ್ತಾಗುತ್ತೆ ಅಂತ ಯೋಚಿಸಿ ನಗುತ್ತಾ, ಯಾರಿಗಾದರೂ ಹೇಳಿ ಹೋದರೆ ಅಲ್ವಾ ತಡೆಯೋದು, ಹೇಳ್ದೆ ಹೋದರೆ ಅಂತ ನಗುತ್ತಾ ಸಿ you soon ಚೋಟ್ ಮೆಣಸಿನ್ಕಾಯಿ ಅಂತ ಮಲಗ್ತಾನೆ. ಇಲ್ಲಿ ದೇವಕಿಯವರು ಮಗ ಸೊಸೆ ಸರಿ ಹೋಗ್ತಾರೆ ಅಂತ ಖುಷಿಯಲ್ಲೇ ಸ್ವೀಟ್ ಮಾಡಿ ಎಲ್ಲರಿಗೂ ಕೊಡ್ತಾರೆ. ವಿಕಾಸ್ ರೂಮ್ ನಾಕ್ ಮಾಡ್ತಾರೆ. ವಿಕಾಸ್ ಮಾತ್ರ ನಾರ್ಮಲ್ ಫೇಸ್ ಮಾಡಿ ಏನು ಮಾಮ್ ಎನ್ನುತ್ತಾನೆ. ಅಷ್ಟೇ ಗಂಭೀರವಾಗಿ ದೇವಕಿಯವರು ತಗೋ ಸ್ವೀಟ್ ಅಂತ ಹೇಳ್ತಾರೆ.
ವಿಕಾಸ್ ಯಾವ ಖುಷಿಗೆ ಅಂತಾನೆ. ಅದಕ್ಕೆ ದೇವಕಿಯವರು ನಿನ್ನಿಂದ ದೂರ ಆದಮೇಲೆ ಆ ಹುಡುಗಿ ಒಳ್ಳೆ ರೀತಿಯಲ್ಲಿ ಬೆಳೆಯುತ್ತಿದ್ದಾಳೆ, ನನ್ನ ಸೊಸೆ ಅಂದು ಅಲ್ಲ ಅಲ್ಲ ನನ್ನ ಮಗಳು ಅಂತ TV ಶೋನಲ್ಲಿ ಸೆಲೆಕ್ಟ್ ಆಗಿದ್ದಾಳೆ, ಅದಕ್ಕೆ ತಗೋ ಅಂತ ಅವನ ಕೈ ಹಿಡಿದು ಅವನ ಕೈಗೆ ಸ್ವೀಟ್ ಬೌಲ್ ಇಟ್ಟು ಮೂತಿ ಸೋಟ ಮಾಡಿ ಅಲ್ಲಿಂದ ಹೋಗ್ತಾರೆ. ವಿಕಾಸ್ ಒಳಗೊಳಗೆ, ಮಾಮ್ ಇಷ್ಟು ಹಂಗಿಸ್ತೀರಾ, ಹಂಗಿಸಿ ನೋಡೋಣ, ಇದೆಲ್ಲ ಎಷ್ಟು ದಿನ, ಅವಳು ಒಂದ್ಸಲ ಮನೆಗೆ ಬರಲಿ ಅವಾಗ ನೋಡೋಣ, ನೀವು ಹೇಳೋದು ಕೇಳ್ತಾಳ ಇಲ್ಲ ನಾನು ಹೇಳೋದು ಕೇಳ್ತಾಳ ಅಂತ ಮೂತಿ ಸೋಟ ಮಾಡಿಕೊಂಡು ಸ್ವೀಟ್ ತಿಂತಾನೆ. ವಿಕಾಸ್ಗೂ ಗೊತ್ತು ಅವರಮ್ಮ ಬೇಕಂತಲೇ ಹೀಗೆಲ್ಲ ಮಾಡ್ತಿದ್ದಾರೆ ಎಂದು. ಆದರೆ ಸೊಸೆ ಬಂದಮೇಲೆ ಮಗನನ್ನು ಮರ್ತಾರಲ್ಲ ಅನ್ನೋ ಹುಸಿ ಕೋಪ ಅಷ್ಟೇ ಅವನಿಗೂ. ಒಳಗೆ ಮಾತ್ರ ನಿಮಗೂ ನಿಮ್ಮ ಸೊಸೆ ಬೇಕು, ನನಗೂ ನನ್ನ ಹೆಂಡತಿ ಬೇಕು, ಇಬ್ಬರದು ಒಂದೇ ದಾರಿ ಮಾಮ್ ಎಂದು ಅವನು ಮನದಲ್ಲೇ ಅಂದುಕೊಳ್ತಾನೆ. ಚಂದನ ಅಂತೂ ತುಂಬ ಎಫರ್ಟ್ ಹಾಕಿ ಪ್ರಾಕ್ಟೀಸ್ ಮಾಡ್ತಿರ್ತಾಳೆ. ಅವಳಿಗೆ ಸಿಕ್ಕ ಅವಕಾಶವನ್ನು ಕೈ ಬಿಡಬಾರ್ದು ಎಂದು ಅವಳು ತುಂಬ ಶ್ರದ್ಧೆಯಿಂದ ಹೇಳಿಕೊಟ್ಟಿದ್ದನ್ನು ಪ್ರಾಕ್ಟೀಸ್ ಮಾಡ್ತಿರ್ತಾಳೆ. ಇತ್ತ ವಿಕಾಸ್ ಚಂದನ ನೋಡೋಕೆ ಹೇಗಾದರೂ ಮಾಡಿ ಹೋಗಬೇಕು ಎಂದುಕೊಂಡ್ರು ಅವನಿಗೆ ಹೋಗಲಾಗುವುದಿಲ್ಲ. ಕೆಲಸ ಜಾಸ್ತಿ ಇದ್ದಿದ್ದರಿಂದ ಮತ್ತೊಂದು ವಾರ ಕಳೆಯಿತು. ಮತ್ತದೇ ಟಿವಿನಲ್ಲಿ ಚಂದನ ನೋಡಿ ಖುಷಿ ಪಡೆದು ತನ್ನ ತಾಯಿ ಹತ್ರ ಕೋಲ್ಡ್ ವಾರ್ ಮಾತ್ರ ಕಂಟಿನ್ಯೂ ಆಗಿತ್ತು. 3 ವಾರ ಕಳೆದ ಮೇಲೆ ಸ್ಪರ್ಧಿಗಳಿಗೆ ಉಳಿದುಕೊಳ್ಳಲು ರೂಮ್ ವ್ಯವಸ್ಥೆ ಎಲ್ಲಿ ಆಗಿದೆ ಎಂದು ತಿಳಿದು ಅಲ್ಲಿ ಉಳ್ಕೊಂಡು ಹೋಗ್ತಾನೆ ಹುಡುಗ. ಆದರೆ ಚಂದು ಇವರನ್ನು ಮೀಟ್ ಮಾಡಲು ಬರುವುದಿಲ್ಲ, ಅವನಿಗೆ ಮುಖವನ್ನು ತೋರಿಸಲ್ಲ. ಚಂದನಗಂತೂ ಅವನನ್ನು ಇಲ್ಲಿ ನೋಡಿ ಶಾಕ್ ಆಗಿತ್ತು. ಅವನು ಮೊದಲಿಗಿಂತ ಸ್ವಲ್ಪ ಇಳಿದಿರುವ ಥರ ಕಾಣ್ತಿತ್ತು. ಲೈಟಾಗಿ ದಾಡಿ ಬಿಟ್ಟು ಬಾಡಿದ ಮುಖ ನೋಡಿ ಚಂದನ ಡಿಸ್ಟರ್ಬ್ ಆಗ್ತಾಳೆ. ಮನಸ್ಸು ಬೇಡವೆಂದರೂ ಅವನನ್ನು ನೆನಪಿಸ್ತಿತ್ತು. ಅದಕ್ಕೆ ಸರಿಯಾಗಿ ಅವಳಿಗೆ ಪಾತ್ರ ಸಾಂಗ್ ಸಿಕ್ಕಿರುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡಬೇಕಾದ್ರೆಲ್ಲ ಬರೀ ವಿಕಾಸ್ ನೆನಪುಗಳೇ ಕಾಡ್ತಿರುತ್ತೆ. ವಿಕಾಸ್ ತುಂಬ ನಿರಾಸೆಯಿಂದ ಮನೆಗೆ ಬಂದು, ನನಗೆ ಗೊತ್ತು ಕಣೆ ಹುಡುಗಿ, ನಿನಗೆ ತುಂಬ ಕೋಪ ಇದೆ ಅಂತ, ಆದರೆ ಒಂದೇ ಒಂದ್ಸಲ ನನ್ನ ಮುಖ ನೋಡಬೇಕಿತ್ತು ಕಣೆ, ನಾನು ನಿನ್ನ ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ನಿನಗೆ ಗೊತ್ತಾಗ್ತಿತ್ತು ಎಂದು ಕಣ್ತುಂಬಿಕೊಂಡ. ಅವನಿಗೇನು ಗೊತ್ತು ಅವಳಾಗಲೇ ಅವನನ್ನು ನೋಡಿ ಮನಸ್ಸು ತುಂಬ ಡಿಸ್ಟರ್ಬ್ ಆಗಿದೆ ಎಂದು. ಈ ಬಾರಿ ಹಾಡು ಹೇಳಬೇಕಾಗಿದ್ದು ತುಂಬ ಪ್ರೀತಿಸೋ ಹುಡುಗಿರು ಜಗವ ಮರೆಯುವರು ಎಂದಿರುತ್ತೆ. ಅವಳ ಮನಸ್ಸು ಒಳಗೆ ತುಂಬ ಅಳ್ತಿತ್ತು. ಅದನ್ನು ನೋಡಿದವರು ಆ ಹಾಡಿಗೆ ತಕ್ಕ ಹಾಗೆ ಎಕ್ಸ್ಪ್ರೆಷನ್ ಕೊಡ್ತಿದ್ದಾಳೆ ಎಂದುಕೊಂಡ್ರು. ವಿಕಾಸ್ಗಂತೂ ಈ ಕ್ಷಣ ಅವಳನ್ನು ತಪ್ಪಿ ಅಳಬೇಕು ಅನಿಸುವಷ್ಟು ಅವನ ಮನಸ್ಸು ಕುಗ್ಗಿತು. ದೇವಕಿಯವರು ತನ್ನ ಸೊಸೆಯ ಮನಸ್ಸನ್ನು ಹರಿತಿದ್ರಿಂದ ಅದನ್ನು ನೋಡಿ ತನ್ನ ಮಗನನ್ನು ನೆನಪಿಸಿಕೊಳ್ಳುತ್ತಿದ್ದಾಳೆ ಎನಿಸಿತು. ಇಬ್ಬರ ಮನದಲ್ಲೂ ಪ್ರೀತಿ ಎಂದೇ ಎಂದು ತಿಳಿದುಕೊಂಡ್ರು.
ಇತ್ತ ಚಂದನ ಮನೆಯಲ್ಲೂ ಹೊರತಾಗಿರಲಿಲ್ಲ. ತನ್ನ ಗಂಡನನ್ನು ಬಿಟ್ಟು ಅಷ್ಟು ದೂರ ಹೋಗಿದ್ದಾಳಲ್ಲ, ಅದಕ್ಕೆ ಇಷ್ಟು ಎಮೋಷ್ನಲ್ ಆಗಿ ಹಾಡ್ತಿದ್ದಾಳೆ ಎಂದುಕೊಂಡ್ರು. ರಾಹುಲ್ಗೆ ಎಲ್ಲ ವಿಷಯವನ್ನು ವಿಕಾಸ್ ತಿಳಿಸಿದ್ರಿಂದ ಈ ಸಿಚುವೇಶನ್ನಲ್ಲಿ ವಿಕಾಸ್ ಹೇಗಿರಬಹುದು ಎಂದು ಅರಿತು ಕಾಲ್ ಮಾಡಿ ಏನು ಮಾಡ್ತಿದ್ಯಾ ಎಂದು ಅವನ ಮನಸ್ಸಿನ ನೋವನ್ನು ಕಡಿಮೆ ಮಾಡಲು ಕೆಲವು ಮಾತಾಡಿ ಕೊನೆಗೆ ನಿನ್ನ ಹುಡುಗಿ ನಿನ್ನ ನೆನೆಸ್ಕೊಂಡು ಹಾಡು ಹೇಳ್ತಿದ್ದಾಳಲ್ಲೋ ಎಂದು ವಿಕಾಸ್ ಮನಸ್ಸನ್ನು ಡೈವರ್ಟ್ ಮಾಡ್ತಾನೆ. ವಿಕಾಸ್ಗೆ ಈ ಥರ ಒಂದು ಯೋಚನೆನೇ ಬಂದಿರಲ್ಲ. ರಾಹುಲ್ ಹೇಳಿದ್ಮೇಲೆ ಸ್ವಲ್ಪ ಹೋಪ್ ಬರುತ್ತೆ. ಕೋಪ ಇದೆ, ಆದರೆ ಅವಳಿಗೂ ನನ್ನ ಮೇಲೆ ಫೀಲ್ ಇತ್ತಲ್ವಾ ಎಂದುಕೊಂಡು thanks ಕಣೋ ಎಂದು, ನೀನು ಹೇಳಿದ್ದು ನಿಜ ಆದರೆ ನಿನ್ನ ಬಾಯಿಗೆ ಸಕ್ಕರೆ ಹಾಕ್ತೀನಿ ಎಂದ. ಅದಕ್ಕೆ ರಾಹುಲ್, ಹೋಗಲು ಸಕ್ಕರೆ ಅಂತೆ ಸಕ್ಕರೆ, ಸಕ್ಕರೆ ಹಾಕೊಳ್ಳೋದಾ ಕಂಜೂಸ್ ಕಣೋ, ಸ್ವೀಟ್ ಕೊಡಿಸ್ತೀನೋ ಅಥವಾ ಬಾರೋ ಮಗ ಪಾರ್ಟಿ ಕೊಡ್ತೀನಿ ಅಂತ ಹೇಳಿಲ್ಲ, ಸಕ್ಕರೆ ಅಂತೆ ಸಕ್ಕರೆ ಎಂದು ಕೋಪ ಬಂದ ಒಂಥರ ಹ್ಯಾಕ್ ಮಾಡಿ ವಿಕಾಸ್ ನಗುವಂತೆ ಮಾಡಲು ಯಶಸ್ವಿ ಆಗಿದ್ದ. ರಾಹುಲ್ ಮಾತು ಕೇಳಿ ವಿಕಾಸ್ ತುಂಬ ದಿನದ ಮೇಲೆ ಮನಸ್ಸು ಬಿಚ್ಚಿ ನಕ್ಕಿದ್ದ. ಅದನ್ನು ಕೇಳ್ಕೊಂಡ ರಾಹುಲ್ ಮನಸ್ಸಲ್ಲೇ ನಿನ್ನ ಖುಷಿ ನೋಡಬೇಕು ಅಂತಾನೆ ಕಣೋ ನಾನು ಬಯಸೋದು, ಬೇಗ ಸರಿ ಆಗಲಿ ಎಂದು ಕಣ್ತುಂಬಿಕೊಂಡ. ಪ್ರತಿ ವಾರಕ್ಕೊಂದು ಡಿಫ್ರೆಂಟ್ ಟೈಪ್ನಲ್ಲಿ ಹಾಡುಗಳನ್ನು ಕೊಡ್ತಿದ್ರು. ಹಾಗಾಗಿ ಈ ಬಾರಿ ಡ್ಯೂಯೆಟ್ ಸಾಂಗ್ ಇರುತ್ತೆ. ಚಂದನ ಜೊತೆಯಲ್ಲಿ ಶ್ರವಂತ್ ಅನ್ನೋ ಹುಡುಗ ಹಾಡ್ತಿದ್ದ. ಅವನು ನೋಡಲು ಸುರಸುಂದರನೇ, ಮೇಲಾಗಿ ಇವಳಿಗಿಂತ 1 ಇಯರ್ ದೊಡ್ಡವನಾಗಿದ್ದ. ಎಲ್ಲರೂ ಒಟ್ಟಿಗೆ ಪ್ರಾಕ್ಟೀಸ್ ಮಾಡುತ್ತಿದ್ರಿಂದ ಚಂದನ ಮೇಲೆ ಸ್ವಲ್ಪ ಅಟ್ರಾಕ್ಟ್ ಆಗಿರ್ತಾನೆ ಶ್ರವಂತ್. ಅವನಿಗೆ ಈಗ ಹೇಳಿ ಮಾಡಿಸಿದಂತೆ ಈ ರೌಂಡ್ ಸಿಕ್ಕಿರುತ್ತೆ. ಶ್ರವಂತ್ ಸ್ವಲ್ಪ ಹುಡುಗಾಟದ ಹುಡುಗ. ಇವಳನ್ನ ಎಷ್ಟು ಮಾತಾಡಿಸಲು ಬಂದರೂ ಅವಳು ಅಷ್ಟೊಂದು ಮಾತಾಡದೆ ಇದ್ದಿದ್ದು ಇವನಿಗೆ ಅವಳ ಬಗ್ಗೆ ಸ್ವಲ್ಪ ಕ್ಯೂರಿಯಾಸಿಟಿ ಮೂಡಿಸುತ್ತೆ. ಹಾಗಾಗಿ ಈ ಬಾರಿ ಒಟ್ಟಿಗೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಬೇಕೆಂದೇ ಅವಳನ್ನು ಮಾತಿಗೆ ಎಳೆಯುತ್ತಾನೆ. ಆದರೆ ಚಂದನ, ಲುಕ್ ಶ್ರವಂತ್, ಪ್ರಾಕ್ಟೀಸ್ ಮಾಡಬೇಕು ಅಷ್ಟೇ, ಬೇರೇನೂ ಕೆದಕುವ ಅವಶ್ಯಕತೆ ಇಲ್ಲ ಎಂದುಕೊಳ್ತೇನೆ ಎಂದು ಗರಮಾಗಿ ಹುಡುಗಿ ಹೇಳ್ತಾಳೆ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.